ಹಾಯ್ ಫ್ರೆಂಡ್ಸ್, ಊಟ ಜೊತೆಗೆ sandige happala ಎಲ್ಲ ಇದ್ರೆ ಎಷ್ಟು ಚೆನ್ನಾಗಿರುತ್ತಲ್ವಾ? ಅದರಲ್ಲೂ ಕೂಡ ಮನೆಯಲ್ಲೇ ಮಾಡಿದ sandige ಆದ್ರೆ ಇನ್ನೂ ಕೂಡ ರುಚಿಯಾಗಿರುತ್ತೆ. ಹಾಗಾಗಿ ಇವತ್ತು ನಾನು ಅಕ್ಕಿ ಮತ್ತು ಸಬ್ಬಕ್ಕಿಯಿಂದ ಈರುಳ್ಳಿ ಬೆಳ್ಳುಳ್ಳಿ ಹಾಕದೆ sandige ಮಾಡಿ ತೋರಿಸ್ತಾ ಇದ್ದೇನೆ. ಗರಿ ಗರಿಯಾಗಿ ಹಗುರವಾಗಿ ತುಂಬಾನೇ ಚೆನ್ನಾಗಿರುತ್ತೆ. ಬನ್ನಿ ಇದನ್ನು ಹೇಗೆ ಮಾಡೋದಂತ ನೋಡೋಣ. sandige ಮಾಡಲಿಕ್ಕೆ ನಾನು 1 ಕಪ್ ಅಷ್ಟು ಅಂದ್ರೆ ಸುಮಾರು 250 ಗ್ರಾಮ್ಸ್ ಅಷ್ಟು ರೇಷನ್ ಅಕ್ಕಿ ತಗೊಂಡಿದ್ದೇನೆ. ಅಕ್ಕಿಯನ್ನು 3ರಿಂದ 4 ಸಲ ಚೆನ್ನಾಗಿ ತೊಳೆದು ನೀರು ಹಾಕಿ ನೆನೆಸಿಡ್ಬೇಕು. ಇನ್ನೊಂದು ಬೌಲ್ನಲ್ಲಿ 1/4 ಕಪ್ ಅಷ್ಟು ಸಬ್ಬಕ್ಕಿ ತಗೊಂಡಿದ್ದೇನೆ. ಇದನ್ನು ಕೂಡ ನೀಟಾಗಿ ಒಂದ್ಸಲ ತೊಳೆದು ನೀರು ಹಾಕಿ ನೆನೆಸಿಡ್ಬೇಕು. ಇದು ಮುಳುಗುವಷ್ಟು ನೀರು ಹಾಕಿದ್ರೆ ಸಾಕು, ಅಂದ್ರೆ ಒಂದು ಅರ್ಧ ಕಪ್ ಅಷ್ಟು ನೀರು ಹಾಕಿ. ಇವೆರಡನ್ನು 8ರಿಂದ 10 ಗಂಟೆ ನೆನೆಸಿಡ್ಬೇಕು. ಅಕ್ಕಿ ಮತ್ತು ಸಬ್ಬಕ್ಕಿಯನ್ನು ನೆನೆಸಿಟ್ಟು 10 ಗಂಟೆ ಆಗಿದೆ. ಈಗ ಸಂಡಿಗೆಗೆ ಹಿಟ್ಟು ಮಾಡ್ಕೊಳ್ಳಿಕ್ಕೆ ಯಾವ್ದಾದ್ರೂ ದಪ್ಪ ತಳದ ಪಾತ್ರೆಯನ್ನು ತಕೊಳ್ಳಿ. ನಾನಿಲ್ಲಿ ಕುಕ್ಕರ್ ಯೂಸ್ ಮಾಡ್ತಾ ಇದ್ದೇನೆ, ಇದರಲ್ಲಾದ್ರೆ ಬೇಗ ತಳ ಹಿಡಿಯೋದಿಲ್ಲ. ಇದಕ್ಕೆ ನಾನಿಲ್ಲಿ 8 ಕಪ್ ಅಷ್ಟು ನೀರು ಹಾಕ್ತಾ ಇದ್ದೇನೆ. ನೀವು ಯಾವ ಕಪ್ನಲ್ಲಿ ಅಕ್ಕಿಯನ್ನು ಅಳತೆ ಮಾಡಿ ಹಾಕಿರ್ತೀರೋ ಅದೇ ಕಪ್ನಲ್ಲಿ 8 ಕಪ್ ಅಷ್ಟು ನೀರು ಹಾಕಬೇಕು. ನೀರು ಬಿಸಿ ಆಗ್ಬೇಕು. ಅಷ್ಟರಲ್ಲಿ ಅಕ್ಕಿ ಮತ್ತು ಸಬ್ಬಕ್ಕಿಯನ್ನು ರುಬ್ಕೊಳ್ಳೋಣ. ನಾನು ಬೆಳಿಗ್ಗೆ 10 ಗಂಟೆಗೆ ನೆನೆಸಿಟ್ಟಿದ್ದೆ, ಈಗ ರಾತ್ರಿ 8 ಗಂಟೆ ಆಗಿದೆ. ಇವೆರಡನ್ನು ರುಬ್ಕೊಳ್ತೇನೆ. ಬೆಳಿಗ್ಗೆ ಹಿಟ್ಟನ್ನು ಮಾಡ್ಕೊಳ್ಳೋದಾದ್ರೆ ರಾತ್ರಿ ನೆನೆಸಿಡ್ಬೋದು. ಅಕ್ಕಿಯನ್ನು ನೆನೆಸಿಟ್ಟ ನೀರನ್ನು ಸೋಸ್ಕೊಳ್ಬೇಕು. ಆದ್ರೆ ಸಬ್ಬಕ್ಕಿಯನ್ನು ಸೋಸ್ಕೊಳ್ಬೇಡಿ, ನೀರ್ ಸಮೇತನೇ ಹಾಗೆ ಹಾಕ್ಬೇಕು. ಮತ್ತೆ 12 ಬ್ಯಾಡಗಿ ಮೆಣಸು, ಸ್ವಲ್ಪ ಇಂಗು ತಕೊಂಡಿದ್ದೇನೆ. ಈಗ ಮಿಕ್ಸಿ ಜಾರ್ಗೆ ಮೆಣಸು, ಇಂಗು, ಅಕ್ಕಿ, ಸಬ್ಬಕ್ಕಿ ಎಲ್ಲವನ್ನು ಹಾಕಿ ನೀರ್ ಹಾಕಿ ನುಣ್ಣಗೆ ರುಬ್ಕೊಳ್ಬೇಕು. ಸಬ್ಬಕ್ಕಿ ನೆನೆಸಿಟ್ಟ ನೀರು 1/4 ಕಪ್ಪಷ್ಟಿತ್ತು, ಮತ್ತೆ 3/4 ಕಪ್ಪಷ್ಟು ನೀರು ಹಾಕಿ ನೋಡಿ ನುಣ್ಣಗೆ ರುಬ್ಕೊಂಡಿದ್ದೇನೆ. ಇದನ್ನು ಒಂದು ಪಾತ್ರೆಗೆ ಹಾಕಿ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಸೇರಿಸಿ ಅದನ್ನಿಲ್ಲಿ ಹಾಕ್ತಾ ಇದ್ದೇನೆ. ರುಬ್ಲಿಕ್ಕೆ ಮಿಕ್ಸಿ ಜಾರ್ಗೆ ಎಲ್ಲ ಸೇರಿಸಿ ನಾನಿಲ್ಲಿ 1 3/4 ಕಪ್ಪಷ್ಟು ನೀರು ಹಾಕಿದ್ದೇನೆ. ಸಬ್ಬಕ್ಕಿ ನೆನೆಸಿಟ್ಟ ನೀರನ್ನು ಕೂಡ ಸೇರಿಸಿ ಹೇಳಿದ್ದು ನಾನು. ನೋಡಿ ಹೀಗೆ ತೆಳುವಾಗಿರ್ಬೇಕು. ಇಲ್ಲಿ ನೋಡಿ ನೀರು ಕೂಡ ಬಿಸಿಯಾಗಿದೆ. ಇದಕ್ಕೆ ಉಪ್ಪು ಹಾಕಬೇಕು. ನಾನು 1 1/4 ಟೇಬಲ್ ಸ್ಪೂನ್ನಷ್ಟು ಹರಳುಪ್ಪು ಹಾಕಿದ್ದೇನೆ. ನಂತರ ರುಬ್ಬಿಟ್ಟ ಹಿಟ್ಟನ್ನು ಇದಕ್ಕೆ ಹಾಕಬೇಕು. ಇದನ್ನು ಹಾಕಿದ ನಂತರ ಗಂಟುಗಳಾಗದ ಹಾಗೆ ಮತ್ತು ತಳ ಹಿಡಿಯದ ಹಾಗೆ ಕೈಯಾಡಿಸ್ತಾ ಇರಬೇಕು. ಹಿಟ್ಟು ಸ್ವಲ್ಪ ಗಟ್ಟಿಯಾಗಬೇಕು ಮತ್ತು ಚೆನ್ನಾಗಿ ಬೇಯಬೇಕು. ಇದೇ ಹಿಟ್ಟಿಗೆ ನೀವು ಈರುಳ್ಳಿಯನ್ನು ಸಣ್ಣ ಸಣ್ಣದಾಗಿ ಹೆಚ್ಕೊಂಡು ಕೊನೆಗೆ ಹಾಕಿದ್ರೆ ಈರುಳ್ಳಿ sandige ಆಗತ್ತೆ. ಅಥವಾ ಬೆಳ್ಳುಳ್ಳಿಯನ್ನು ಸಣ್ಣ ಸಣ್ಣದಾಗಿ ಹೆಚ್ಚಿ ಹಾಕಿದ್ರೆ ಅಥವಾ ರುಬ್ಬುವಾಗ ಹಾಕಿದ್ರೆ ಬೆಳ್ಳುಳ್ಳಿ sandige ಆಗುತ್ತೆ. ಈರುಳ್ಳಿ ಅಥವಾ ಬೆಳ್ಳುಳ್ಳಿ ಹಾಕೋದಾದ್ರೆ ಇಂಗು ಹಾಕಬೇಡಿ. ಕೆಲವೊಂದು ಹಬ್ಬ ಹರಿದಿನಗಳಲ್ಲಿ ಅಥವಾ ಮನೆಯಲ್ಲಿ ಪೂಜೆ ಏನಾದರೂ ಇದ್ರೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ತಿನ್ನಲ್ಲಲ್ವಾ, ಆಗ ಈ ಇಂಗಿನ sandige ಇದ್ರೆ ಇದನ್ನು ಕರೆದು ಊಟದ ಜೊತೆಗೆ ತಿನ್ಬೋದು. ಇಲ್ಲಿ ನೋಡ್ಬೋದು ಈಗ ಸಣ್ಣ ಸಣ್ಣ ಬಬಲ್ಸ್ ಬರ್ತಾ ಇದೆ.
ಉಪ್ಪು ಸರಿ ಇದೆಯಾ ಅಂತ ಒಮ್ಮೆ ಚೆಕ್ ಮಾಡಿ. ಉಪ್ಪು ಸ್ವಲ್ಪ ಕಮ್ಮಿ ಅಂತಾನೆ ಅನಿಸ್ಬೇಕು, ಯಾಕಂದ್ರೆ ಈಗ ನೀವು ಕರೆಕ್ಟಾಗಿ ಹಾಕಿದ್ರೆ ಒಣಗಿ ನಾವು ಕರೆದ ನಂತರ ಅದು ಜಾಸ್ತಿ ಅಂತ ಅನ್ಸುತ್ತೆ. ಹಾಗಾಗಿ sandige ಮಾಡುವಾಗ ಯಾವಾಗಲೂ ಉಪ್ಪು ಸ್ವಲ್ಪ ಕಮ್ಮಿ ಇರಬೇಕು. ಹಿಟ್ಟನ್ನು ರೆಡಿ ಮಾಡ್ಕೊಳ್ಳುವಾಗ ಇನ್ನೊಂದು ಬದಿ ನೀರು ಸ್ವಲ್ಪ ಬಿಸಿ ಮಾಡ್ಲಿಕ್ಕೆ ಇಡಿ, ಯಾಕಂದ್ರೆ ಒಂದ್ ವೇಳೆ ನೀವು ಬೇಯಿಸುವಾಗ ಹಿಟ್ಟು ಜಾಸ್ತಿ ಗಟ್ಟಿ ಆಯಿತು ಅಂತ ಅನ್ಸಿದ್ರೆ ನೋಡಿ ಹೀಗೆ ನೀರು ಬಿಸಿ ಮಾಡಿ ಇದಕ್ಕೆ ಹಾಕ್ಬೋದು. ಇಲ್ಲಿ ಹಿಟ್ಟು ಜಾಸ್ತಿ ಗಟ್ಟಿ ಇಲ್ಲ, ಹಾಗಾಗಿ ಸ್ವಲ್ಪ ಹಾಕಿದ್ದೇನೆ. ಈಗ ಸುಮಾರು 8ರಿಂದ 10 ನಿಮಿಷ ಆಗಿದೆ ನೋಡಿ, ಕುದಿ ಬರ್ತಾ ಇದೆ. ಇಷ್ಟಾದ್ರೆ ಸಾಕು. ಈಗ ನಿಮ್ಗೆ ನೋಡುವಾಗ ಹಿಟ್ಟು ತುಂಬಾ ತೆಳು ಇದೆ ಅಂತ ಅನ್ಸ್ಬೋದು, ಆದ್ರೆ ಬೆಳಿಗ್ಗೆ ನಾವು sandige ಹಾಕುವಾಗ ಇದ್ರ ಹದ ಕರೆಕ್ಟ್ ಆಗಿರುತ್ತೆ. ಜಾಸ್ತಿ ಗಟ್ಟಿನೂ ಅಲ್ಲ ಅಥವಾ ಜಾಸ್ತಿ ತೆಳುನೂ ಅಲ್ಲ, ಆ ರೀತಿ. ಈ ಹಿಟ್ಟನ್ನು ಒಂದು ಪ್ಲೇಟ್ ಮೇಲೆ ಹಾಕಿ ತೋರಿಸ್ತಾ ಇದ್ದೇನೆ. ಈ ರೀತಿ ಚೆಕ್ ಮಾಡೋ ಅವಶ್ಯಕತೆ ಇಲ್ಲ, ನಿಮ್ಗೆ ಒಂದು ಅಂದಾಜಾಗ್ಲಿ ಯಾವ ರೀತಿ ಕನ್ಸಿಸ್ಟೆನ್ಸಿ ಇದೆ ಅಂತ ನಾನು ತೋರಿಸ್ತಾ ಇದ್ದೇನೆ ಅಷ್ಟೇ. ನೋಡಿ, ಇದನ್ನು ಪ್ಲೇಟ್ ಮೇಲೆ ಹಾಕಿದಾಗ ಇದು ನಿಧಾನವಾಗಿ ಜಾರ್ತಾ ಇದೆ, ಅಲ್ಲೇ ನಿಂತಿಲ್ಲ, ಸ್ವಲ್ಪ ನಿಧಾನವಾಗಿ ಜಾರ್ತಾ ಇದೆ. ಮತ್ತೆ ಹಿಟ್ಟು ನೋಡಿ ದಪ್ಪ ಇಲ್ಲ, ಸ್ವಲ್ಪ ತೆಳುವಾಗಿ ಇದೆ. sandige ತೆಳುವಾಗಿರ್ಬೇಕಂತಿದ್ರೆ ಇದೇ ಹದದಲ್ಲಿ ಇಡಿ. ಇದನ್ನು ಮುಚ್ಚಿಡ್ಬೇಕು. ಮರುದಿನ ಬೆಳಿಗ್ಗೆ ನೋಡಿ ಹಿಟ್ಟು ಇಷ್ಟು ಗಟ್ಟಿಯಾಗಿದೆ. ಹಿಟ್ಟಿನ ಹದ ನೋಡಿ ಈ ರೀತಿ ಇದೆ, ಕೈಯಿಂದ ಈಸಿಯಾಗಿ ಬೀಳ್ತಾ ಇದೆ, ನೀವು ನೋಡ್ಬೋದು. ಇಲ್ಲಿ ಒಂದು ಚಾಪೆ ಅಥವಾ ಬಟ್ಟೆ ಹಾಸಿ ಅದರ ಮೇಲೆ ಪ್ಲಾಸ್ಟಿಕ್ ಶೀಟ್ ಅನ್ನು ಇಟ್ಟು ಈ ರೀತಿ sandige ಹಾಕ್ತಾ ಹೋಗ್ಬೇಕು. ನೀವು ಸ್ಪೂನಲ್ಲಿ ಬೇಕಿದ್ರೂ ಹಾಕ್ಬೋದು, ಕೈಯಲ್ಲಿ ಹಾಕಿದ್ರೆ ಈಸಿ ಆಗುತ್ತೆ ಮತ್ತು ಬೇಗ ಬೇಗ ಕೂಡ ಆಗುತ್ತೆ. ಬೆಳಿಗ್ಗೆ ಬೇಗ sandige ಹಾಕಿ ಆದ್ರೆ ಒಳ್ಳೇದು, ತುಂಬಾ ಬಿಸಿಲು ಬಂದ ನಂತರ ಕಷ್ಟ ಆಗುತ್ತೆ. ನೋಡಿ, ಎಲ್ಲ ಸಂಡಿಗೆಗಳನ್ನು ಹಾಕೊಂಡಿದ್ದೇನೆ. ಒಂದಿನ ಬಿಸಿಲಲ್ಲಿ ಒಣಗಿದ ನಂತರ ನೋಡಿ ಈ ರೀತಿ ಆಗುತ್ತೆ. 2 ದಿನ ಒಣಗಿದ ನಂತರ ಮೂರನೇ ದಿನಕ್ಕೆ ಇದನ್ನು ಪ್ಲಾಸ್ಟಿಕ್ನಿಂದ ತೆಗೆದು ಒಂದು ಬಟ್ಟೆ ಮೇಲೆ ಹಾಕಿ ಒಣಗಿಸ್ಬೋದು ಅಥವಾ ಹಾಗೆ ಒಣಗ್ಲಿಕ್ಕೆ ಬಿಡ್ಬೋದು. ನೋಡಿ, sandige ತೆಳುವಾಗಿ ಚೆನ್ನಾಗಿ ಬಂದಿದೆ. sandige ಒಣಗ್ಲಿಕ್ಕೆ ಬಿಸಿಲು ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ. ಅಟ್ಲೀಸ್ಟ್ 4ರಿಂದ 5 ದಿನ ಆದ್ರೂ ನೀವು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಬೇಕು. ನಾನು ಇದನ್ನೊಂದು ಬಟ್ಟೆ ಮೇಲೆ ಹಾಕಿ ಒಣಗಿಸ್ತೇನೆ. ಸಂಡಿಗೆಯನ್ನು ನೋಡಿ 5 ದಿನ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿದ್ದೇನೆ. ಹೀಗೆ ಚೆನ್ನಾಗಿ ಒಣಗಿದ ನಂತರ ಗಾಳಿ ಆಡದ ಹಾಗೆ ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಡ್ಬೋದು. ನೀವು 5 ದಿನ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿದ್ರೆ 1 ವರ್ಷ ಅಥವಾ ಅದಕ್ಕಿಂತ ಜಾಸ್ತಿನೂ ಇಡ್ಬೋದು, ಏನೂ ಆಗಲ್ಲ. ಈಗ ಇದನ್ನು ಎಣ್ಣೆಯಲ್ಲಿ ಕರೆದು ತೋರಿಸ್ತೇನೆ. ಎಣ್ಣೆ ಚೆನ್ನಾಗಿ ಬಿಸಿಯಾದ ನಂತರನೇ ಹಾಕಿ, ಇಲ್ಲಾಂದ್ರೆ ಅರಳಲ್ಲ. ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ. ಗರಿ ಗರಿಯಾಗಿ ಬಾಯಲ್ಲಿಟ್ರೆ ಕರಗಬೇಕು, ಅಷ್ಟು ಮೃದುವಾಗಿರುತ್ತೆ.
ನಾನು ಈರುಳ್ಳಿ sandige, ಬೆಳ್ಳುಳ್ಳಿ sandige, ragi sandige, aloogadde happala, Uddina happala ಈ ಎಲ್ಲ ರೆಸಿಪೀಸ್ಗಳನ್ನು ಆಲ್ರೆಡಿ ಚಾನಲ್ನಲ್ಲಿ ಹಾಕಿದ್ದೇನೆ. ಲಿಂಕ್ ಬೇಕಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೇನೆ. ಈ ಬೇಸಿಗೆಯಲ್ಲಿ ನೀವು ಕೂಡ ಅವನ್ನೆಲ್ಲ ಟ್ರೈ ಮಾಡ್ಬೋದು. sandige ಮಾಡಲಿಕ್ಕೆ ಸುಲಭ, ಆದರೆ ಇದರಲ್ಲಿ ಮುಖ್ಯವಾಗಿರೋದಂದ್ರೆ ನೀರಿನ ಅಳತೆ ಮತ್ತು ಹಿಟ್ಟನ್ನು ಸರಿಯಾಗಿ ಬೇಯಿಸೋದು. ಇವೆರಡನ್ನು ಕರೆಕ್ಟಾಗಿ ಮಾಡಿಕೊಂಡ್ರೆ sandige ಚೆನ್ನಾಗಿ ಬರುತ್ತೆ. ನಾನು ನೀರನ್ನು ಅಳತೆ ಮಾಡಿ ಹೇಳಿದ್ದೇನೆ. ಒಂದ್ ವೇಳೆ ಸ್ವಲ್ಪ ಆಚೆ ಈಚೆ ಆದ್ರೂ ಕೂಡ ನೀರು ಹಾಕುವಾಗ ಹೇಗೂ ಹಿಟ್ಟಿನ ಹದ ನಿಮ್ಗೆ ತೋರಿಸಿದ್ದೇನೆ. ಆ ಹದಕ್ಕಿಂತ ಜಾಸ್ತಿ ತೆಳು ಇದೆ ಅಂತ ಅನ್ಸಿದ್ರೆ ಪುನಃ ಸ್ವಲ್ಪ ಹೊತ್ತು ಕುದಿಸಿ, ಅಥವಾ ಗಟ್ಟಿ ಆಯ್ತು ಅಂತ ಅನ್ಸಿದ್ರೆ, ಸ್ವಲ್ಪ ಗಟ್ಟಿ ಇದ್ರೆ ಹಾಗೆ ಹಾಕ್ಬೋದು. ನಿಮ್ಗೆ ತೆಳುವಾಗಿಯೇ ಬೇಕಂತಿದ್ರೆ ಸ್ವಲ್ಪ ನೀರು ಬಿಸಿ ಮಾಡಿ ಹಾಕಿ. ಮನೆಯಲ್ಲಿ ತರಕಾರಿ ಇಲ್ಲದಾಗ ಅಥವಾ ಕೆಲವೊಮ್ಮೆ ಅಡಿಗೆ ಮಾಡ್ಲಿಕ್ಕೆ ಮೂಡಿರಲ್ಲ ಅಂತ ಟೈಮ್ನಲ್ಲಿ ಗಂಜಿ, ಉಪ್ಪಿನಕಾಯಿ ಮತ್ತು ಈ ತರ sandige ಇದ್ರೆ ಚೆನ್ನಾಗಿ ಊಟ ಮಾಡ್ಬೋದು. ಸೌಂಡ್ ಕೇಳಿ ನಿಮ್ಗೆ ಗೊತ್ತಾಗಿರ್ಬೋದು sandige ಎಷ್ಟು ಮೃದುವಾಗಿದೆ ಅಂತ. ಇದನ್ನು ನೀವು ಊಟದ ಜೊತೆಗೆ ತಿನ್ಬೇಕಂತಿಲ್ಲ, ಸಂಜೆ ಸ್ನ್ಯಾಕ್ಸ್ ತರ ಟೀ ಕಾಫಿ ಜೊತೆಗೂ ತಿನ್ಬೋದು. ನೀವು ಒಮ್ಮೆ ಟ್ರೈ ಮಾಡಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಈಗಲೇ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿ, ಹಾಗೆ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. Thank you.